ಎಲ್ಲ ದೇವರ ಮಕ್ಕಳಿಗೂ ವಂದನೆಗಳು. ಹೋದ ವಾರದಲ್ಲಿ ನಾವು ನೋಡಿದ್ದು, ಮುಂದಕ್ಕೆ ದೇವರು ನಮ್ಮನ್ನು ದೊಡ್ಡ ಜವಾಬ್ದಾರಿಕೆ ಸ್ಥಾನದಲ್ಲಿ ತರಲು ಇಚ್ಛಿಸಿದರೆ ನಮ್ಮ ಪವಿತ್ರತೆಯನ್ನು ಪರೀಕ್ಷಿಸುತ್ತಾನೆ. ಪೋಟೀಫರನ ಹೆಂಡತಿಯು ಯೋಸೇಫನನ್ನು ಶೋಧನೆಗೆ ಸೆಳೆದಾಗ ಅವನು ಆ ಜಾಗವನ್ನೇ ಬಿಟ್ಟು ಓಡಿ ಹೋದನು. ಸೈತಾನನು ವಂಚಕನು. ಅವನನ್ನು ನಾವು ವಾಕ್ಯದ ಬಲದಿಂದ ಸೋಲಿಸೋಣ. ಈಗ ಒಂದು ಹಾಡನ್ನು ಕೇಳೋಣ.
ನಾನು ಅಮೂಲ್ಯನಾಗಿರುವೆ, ನನ್ನಲ್ಲೇಸು ಸ್ವಾಮಿ ಇಲ್ಲವೇ. ನಾನು ಅಮೂಲ್ಯಳಾಗಿರುವೆ, ನನ್ನಲ್ಲೇಸು ಸ್ವಾಮಿ ಇಲ್ಲವೇ. ಸೋಲೇ ಇಲ್ಲ ನನಗೀಗ, ಸೋಲೇ ಇಲ್ಲ ನನಗೀಗ, ನನ್ನಲ್ಲೇ ಇರುವೆಯಲ್ಲ. ನಾನು ಅಮೂಲ್ಯನಾಗಿರುವೆ, ನನ್ನಲ್ಲೇಸು ಸ್ವಾಮಿ ಇಲ್ಲವೇ. ನಾನು ಅಮೂಲ್ಯಳಾಗಿರುವೆ, ನನ್ನಲ್ಲೇಸು ಸ್ವಾಮಿ ಇಲ್ಲವೇ. ಭಯವೇ ಇಲ್ಲ ನನಗೀಗ, ಭಯವೇ ಇಲ್ಲ ನನಗೀಗ, ನಿನ್ನಲ್ಲೇ ಇರುವೆಯಲ್ಲ. ನಾನು ಅಮೂಲ್ಯಳಾಗಿರುವೆ, ನನ್ನಲ್ಲೇಸು ಸ್ವಾಮಿ ಇಲ್ಲವೇ. ನಾನು ಅಮೂಲ್ಯನಾಗಿರುವೆ, ನನ್ನಲ್ಲೇಸು ಸ್ವಾಮಿ ಇಲ್ಲವೇ.
ಆದಿಕಾಂಡ 39:11 ಮತ್ತು 12ನೆಯ ವಚನವನ್ನು ಓದ್ತೇನೆ. ಹೀಗಿರಲು ಒಂದು ದಿನ ಅವನು ತನ್ನ ಕೆಲಸದ ಮೇಲೆ ಮನೆಗೆ ಬಂದಾಗ ಮನೆಯವರಲ್ಲಿ ಯಾರೂ ಒಳಗೆ ಇಲ್ಲದಿರುವಲ್ಲಿ ಆಕೆ ಅವನ ಬಟ್ಟೆ ಹಿಡಿದುಕೊಂಡು ನನ್ನ ಸಂಗಮಕ್ಕೆ ಬಾ ಅನ್ನಲು ಅವನು ತನ್ನ ಬಟ್ಟೆಯನ್ನು ಆಕೆಯ ಕೈಯಲ್ಲಿ ಬಿಟ್ಟು ತಪ್ಪಿಸಿಕೊಂಡು ಓಡಿದನು. ಈ ದಿನ ನಿಮ್ಮ ಮುಂದಿಟ್ಟಿರುವ ಮುಖ್ಯ ಪ್ರಸ್ತಾಪ ಪವಿತ್ರತೆಯ ಪರೀಕ್ಷೆ ಅಥವಾ ನಂಬಿಕೆಯ ಪರೀಕ್ಷೆ, ಸತ್ಯದ ಪರೀಕ್ಷೆ. ನಾನು ದೇವರೊಂದಿಗೆ ನೀತಿವಂತನಾಗಿ ಜೀವಿಸಲು ಆಯಲ್ಪಟ್ಟವನು, ಆದುದರಿಂದ ಪಾಪಕ್ಕೆ ನಾನು ಬೆನ್ನು ಹಾಕ್ತೇನೆ, ದೇವರಿಗೋಸ್ಕರ ನಾನು ಜೀವಿಸ್ತೇನೆ ಎಂದು ಹೇಳುವಂಥ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ನಾವೆಲ್ಲರೂ ಪಾಸಾಗಬೇಕು. ಆದರೆ ಬಹಳ ಟಫ್ ಪರೀಕ್ಷೆ ಇದು. ಈಸಿಯಾಗಿ ಸಿಕ್ಕುವಾಗ ಯಾಕೆ ಬೇಡ, ಯಾರೂ ಇಲ್ಲದಾಗ ದೇಹದ ಸುಖ ಅನುಭವಿಸುವ ಸಂದರ್ಭ ಸಿಕ್ಕಿದಾಗ ಯಾಕೆ ಬೇಡ ಎನ್ನುವ ಆಲೋಚನೆಗಳು ಅನೇಕ ವೇಳೆ ನಮ್ಮನ್ನು ಪೀಡಿಸ್ತವೆ. ದೇವರ ವಾಕ್ಯ ಹೇಳುವಂಥದ್ದು ಏನಂದರೆ, ಯೋಸೇಫನು ಮನೆಗೆ ಬರುವಂಥ ಸಂದರ್ಭ ಯಾವಾಗ ಎನ್ನುವುದು ಪೊಟಿಫರನ ಹೆಂಡತಿಗೆ ಸ್ಪಷ್ಟವಾಗಿ ಗೊತ್ತು. ಮನೆಯೊಳಗಡೆ ಯಾರೂ ಇಲ್ಲದಾಗ ಅಥವಾ ಎಲ್ಲರನ್ನೂ ಕೂಡ ಮನೆಯಿಂದ ಹೊರಗೆ ಹಾಕಿ ಯೋಸೇಫನು ಬರುವ ಸಮಯದಲ್ಲಿ ಆಕೆ ತನ್ನನ್ನು ತಾನು ಸಿದ್ಧಪಡಿಸಿಕೊಂಡಿದ್ದಳು. ನಾವು ಹೀಗೆ ಹೇಳ್ಬೋದಾ, ಪಾಪಕ್ಕೆ ನಾವು ನಮ್ಮ ತಲೆಯನ್ನು, ಜ್ಞಾನವನ್ನು, ವಿವೇಕವನ್ನು ಕೊಟ್ಟಾಗ ನಾವು ಪ್ರಿಪೇರ್ ಆಗ್ತೇವೆ. ಹೇಗೆ ಪಾಪ ಮಾಡಲಿ, ಯಾವ್ಯಾವುದನ್ನು ದೂರ ಇಡ್ಬೋದು ಮತ್ತು ಹತ್ತಿರ ಬಂದಾಗ ನಾನು ಹೇಗೆ ಆತನ ಜೊತೆಗೆ ಒಂದಾಗಬಹುದು ಎನ್ನುವ ಆಲೋಚನೆ ಮೈಂಡ್ ಕರಪ್ಟ್ ಆಗಿರೋದ್ರಿಂದ ಆ ಕರಪ್ಟಿನ ಆಲೋಚನೆಗೆ ತಕ್ಕಂತೆ ಒಳಗಾಗ್ತೇವೆ. ಪೊಟಿಫರನ ಹೆಂಡತಿ ಬಾಸ್, ಪೊಟಿಫರನು ಹಣ ಕೊಟ್ಟು ಯೋಸೇಫನನ್ನು ತನ್ನ ಸ್ಲೇವ್ ಆಗಿ, ಸರ್ವೆಂಟ್ ಆಗಿ ಇಡೀ ಮನೆಯ ಜವಾಬ್ದಾರಿಕೆಯನ್ನು ಹೊತ್ತುಕೊಂಡವನಾಗಿ ಇದ್ದ. ಆದರೆ ಪೊಟಿಫರ್ನ ಹೆಂಡತಿಯ ಕಣ್ಣು ಆತನ ಯೋಸೇಫನ ಮೇಲೆ ಬಿತ್ತು. ಸ್ತ್ರೀ ಪುರುಷರಿಗೆ ಬರುವಂಥ ಬಹಳ ದೊಡ್ಡ ಶೋಧನೆ ಯಾವುದಂದ್ರೆ ಈ ಯೌವನದಲ್ಲಿ ಬರುವಂಥ ಶೋಧನೆ. ಪರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಪಾಸಾಗಬೇಕು.
ಪಾಸಾಗಬೇಕು ಅಂತಲೇ ದೇವರು ಸತ್ಯವೇದವನ್ನು ನಮ್ಮ ವಶಕ್ಕೆ ಕೊಟ್ಟಿದ್ದಾನೆ. ದೇವರ ವಾಕ್ಯದಲ್ಲಿ ಸಂಸೋನ ಎನ್ನುವಂಥ ಒಬ್ಬ ವೀರನು ಕಂಡು ಬರ್ತಾನೆ. ಹುಟ್ಟುವಾಗಲೇ ಆತನು ಬಹಳಷ್ಟು ಶಕ್ತನಾಗಿ, ಅಭಿಷಕ್ತನಾಗಿ ಆತನು ಹುಟ್ಟುತ್ತಾನೆ. ದೇವರಿಂದ ನೇಮಕವಾದ ಒಂದು ಪಾತ್ರೆಯಾಗಿ ಜಗತ್ತಿಗೆ ಆತನು ಬರ್ತಾನೆ. ಆದರೆ ಯೋಸೇಫನು ಹಾಗೆ ಅಲ್ಲ, ನಮ್ಮಂತೆ ಸ್ವಭಾವವನ್ನು ಹೊಂದಿಕೊಂಡವನು. ಅವನು ತನ್ನ ಹೃದಯದಲ್ಲಿ ಸಂಕಲ್ಪ ಮಾಡಿದ್ದಾನೆ, ನನ್ನ ದೇವರ ಕಣ್ಣುಗಳು ಯಾವಾಗಲೂ ನನ್ನನ್ನು ನೋಡ್ತವೆ, ನಾನು ಹೇಗೆ ಪಾಪವನ್ನು ಮಾಡಲಿ. ತನ್ನನ್ನು ತಾನು ಪರಿಪೂರ್ಣವಾಗಿ ದೇವರ ನಿಯಮಕ್ಕೆ ಒಳಗಾಗುವುದಕ್ಕೆ ತೀರ್ಮಾನ ಮಾಡ್ತಾನೆ. ಅನೇಕ ದೃಶ್ಯಾವಳಿಗಳು ನಮ್ಮನ್ನು ಪಾಪಕ್ಕೆ ಪ್ರೇರೇಪಿಸ್ತದೆ. ಇಂಟರ್ನೆಟ್, TV ಅಥವಾ ಮೊಬೈಲ್, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಗಳ ಮೂಲಕ ಮತ್ತು ಪೋಸ್ಟರ್ಸ್ಗಳ ಮೂಲಕ ನಮ್ಮ ಮನಸ್ಸನ್ನು ಪರಿಪೂರ್ಣವಾಗಿ ಹಾಳು ಮಾಡುವ ದೃಶ್ಯಾವಳಿಗಳು ನಮ್ಮನ್ನು ಶೋಧನೆಗೆ ಒಳಪಡಿಸ್ತದೆ. ಈ ಶೋಧನೆ ಬಂದ ಕೂಡಲೇ ನಾವು ಈ ಭಾಗದಲ್ಲಿ ಯೋಸೇಫನ ಬಗ್ಗೆ ನೋಡಿದರೆ, ಅವನು ಯಾವಾಗ ಪೊಟಿಫರ್ನ ಹೆಂಡತಿ ಸಂಗಮಕ್ಕೆ ಬಾ ಎಂದು ಕರಿತಾಳೋ ಆಗ ಆತನು ಬಟ್ಟೆಯನ್ನು ಬಿಟ್ಟು ಓಡಿ ಹೋಗ್ತಾನೆ. ಓಡಿ ಹೋಗುವಂತಹದ್ದು ಏನನ್ನು ಸೂಚಿಸ್ತದೆ? ಪಾಪಕ್ಕೆ ನಾನು ದೂರವಾಗಿರ್ತೇನೆ, ದೇವರಿಗೆ ನಾನು ಹತ್ತಿರವಾಗಿರ್ತೇನೆ. ಹಾಗಾದರೆ ಇದು ಪೊಟಿಫರ್ನ ಹೆಂಡತಿಗೆ ಮಾಡಿರುವ ದೊಡ್ಡ ಇನ್ಸಲ್ಟ್. ಆಕೆ ಪಾಪಕ್ಕೆ ಪ್ರೇರೇಪಿಸಿದ್ದಾಗ ನಾನು ನನ್ನ ದೇಹವನ್ನು ದೇವರಿಗೆ ಮೀಸಲಾಗಿ ಇಡ್ತೇನೆ ಎನ್ನುವಂಥ ಆಲೋಚನೆಯನ್ನು ಆತನು ಮಾಡಿ ಪಾಪಕ್ಕೆ ದೂರ ಆಗಿರ್ತಾನೆ. ಮನೆಯನ್ನು ಬಿಟ್ಟು ಓಡಿ ಹೋಗ್ತಾನೆ. ಮತ್ತೆ ಆ ಮನೆಯೊಳಗೆ ಅವನು ಪ್ರವೇಶ ಮಾಡಲಿಲ್ಲ. ದೇವರ ವಾಕ್ಯದಲ್ಲಿ ಒಂದು ಮಾತಿದೆ. ಆದಿಕಾಂಡ 19ನೇ ಸಂಧಿ 17ನೇ ವಚನದಲ್ಲಿ ದೇವರು ಹೇಳ್ತಾನೆ ಲೋಟನಿಗೆ, ನೀನು ಓಡಿ ಹೋಗು, ಹಿಂದಕ್ಕೆ ನೋಡಬೇಡ, ಬೆಟ್ಟಗಳ ಸೀಮೆಯ ಬಳಿಗೆ ಹೋಗು, ಆದರೆ ಹಿಂದಕ್ಕೆ ನೋಡಬಾರ್ದು. ಹಿಂದಕ್ಕೆ ನೋಡಿದ ಕೂಡಲೇ ಏನಾಗುತ್ತೆ? ದೇವರ ಕೋಪ ಅವನ ಮೇಲೆ ಬೀಳ್ತದೆ. ಪಾಪವು ನಮ್ಮ ಸುತ್ತಲೂ ಇರುವಾಗ ಹಿಂದಕ್ಕೆ ಮತ್ತೆ ಮತ್ತೆ ನೋಡ್ಲಿಕ್ಕೆ ಹೋಗಬೇಡ, ಅದರ ಕಡೆಗೆ ಗಮನ ಹರಿಸದೆ ಇರು. ಸೈತಾನು ಯೇಸುವಿನ ಹತ್ತಿರ ಬಂದು ಮಾಡಿರುವಂಥ ಶೋಧನೆಗಳು ಅನೇಕ. ಅದರಲ್ಲಿ ಒಂದು ಏನಂತಂದರೆ, ನೀನು ನನಗೆ ಅಡ್ಡಬೀಳು, ನಾನು ಜಗತ್ತನ್ನು ಕೊಡ್ತೇನೆ, ಆಸ್ತಿ ಪಾಸ್ತಿಯನ್ನು ಕೊಡ್ತೇನೆ ಮತ್ತು ಐಶ್ವರ್ಯವನ್ನು ಕೊಡ್ತೇನೆ, ಎಲ್ಲವೂ ನಿನ್ನದೇ, ನನಗೆ ಅಡ್ಡಬೀಳು. ಪ್ರಪಂಚ ನಮ್ಮನ್ನು ಕರೀತದೆ, ಕೈ ಬೀಸಿ ನನಗೆ ಶರಣಾಗು, ನನ್ನ ಜೊತೆಯಲ್ಲಿ ಒಡಂಬಡಿಕೆ ಮಾಡು, ನಾನು ನಿನ್ನನ್ನು ಸಕಲ ಸಂತೋಷಗಳಿಂದ ನಿನ್ನನ್ನು ತುಂಬಿಸ್ತೇನೆ, ನಾನು ತೃಪ್ತಿ ಕೊಡ್ತೇನೆ. ಇದು ಜಗತ್ತು ನಮ್ಮನ್ನು ಕರೀತದೆ, ಆದರೆ ಸತ್ಯವೇದ ನಮ್ಮನ್ನು ಕರೆಯುವಂತಹದ್ದು ನೀತಿಯ ಕಡೆಗೆ, ಪರಿಶುದ್ಧತೆಯ ಕಡೆಗೆ, ದೇವರ ಕಡೆಗೆ ನಮ್ಮನ್ನು ಸೆಳೀತದೆ. ಪೌಲನು ಯವನಸ್ಥನಾಗಿದ್ದಾಗ ದೇವರ ಮಹಾಕೃಪೆಯಿಂದ ಆತನಿಗೆ ಮಗನು ಸಿಗ್ತಾನೆ. ಆ ಮಗನೇ ತಿಮೋತಿಯನು. ಆ ತಿಮೋತಿಯನಿಗೆ ಹೀಗೆ ಹೇಳ್ತಾನೆ ಏನಂದ್ರೆ, ನೀನು ಶುದ್ಧನಾಗು, ನೀನು ಶುದ್ಧನಾಗು, ಪಾಪದ ನಿಯಮಗಳನ್ನು ಪಾಲಿಸದೆ ದೇವರ ಚಿತ್ತ ಉದ್ದೇಶಗಳಿಗೆ ತಲೆಬಾಗು, ನೀನು ಶುದ್ಧನಾಗು. ಹಾಗಾದರೆ ಪೌಲನು ಕೂಡ ಶುದ್ಧತೆಯನ್ನ ಆತನು ಬಯಸಿದ. ತನ್ನ ಮಗನಾದ ತಿಮೋತಿಯನಿಗೆ ಶುದ್ಧತೆಯ ಬಗ್ಗೆ ಉಪದೇಶವನ್ನ ಆತನು ಮಾಡ್ತಾನೆ. ದೇವರ ವಾಕ್ಯ ಹೇಳುವಂಥ ಸುಂದರವಾದ ಮಾತು ಯೋಹಾನ ಬರೆದ ಸುವಾರ್ತೆ 15ನೇ ಸಂಧಿ 3ನೇ ವಚನದಲ್ಲಿ, ನೀವು ವಾಕ್ಯದ ಮೂಲಕ ಶುದ್ಧರಾಗಿದ್ದೀರಿ, ವಾಕ್ಯವು ನಿಮ್ಮನ್ನ ಶುದ್ಧಿ ಮಾಡ್ತದೆ. ದೇವರ ವಾಕ್ಯವು ನಮ್ಮನ್ನು ಶುದ್ಧೀಕರಣಕ್ಕೆ ಅದು ಸೆಳಿತಾನೆ ಇರ್ತದೆ. ದಾನಿಯೇಲ ಬಹಳ ಖುಷಿ ಕೊಡುವಂಥ ಯವನಸ್ಥ, ನಿಮ್ಮ ಹಾಗೆ ಯವನಸ್ಥನಾದ ದಾನಿಯೇಲನು ಯವನ ಪ್ರಾಯದಲ್ಲಿ ಒಂದು ತೀರ್ಮಾನ ಮಾಡ್ತಾನೆ. ಏನಂದ್ರೆ, ನಾನು ಅಶುದ್ಧನಾಗಲಾರೆ, ನಾನು ಅಶುದ್ಧನಾಗಲಾರೆ. ಯೋಸೇಫನು ಹೇಳುವಂತಹದ್ದು, ನಾನು ಅಶುದ್ಧನಾಗಲಾರೆ, ನನ್ನ ಕಣ್ಣನ್ನ ನನ್ನ ಮನಸ್ಸನ್ನ ಪಾಪಕ್ಕೆ ನಾನು ಒಪ್ಪಿಸಿಕೊಡಲಾರೆ, ನಾನು ದೇವರಿಗಾಗಿ ಜೀವಿಸ್ತೇನೆ. ಹಾಗಾದರೆ ನಿಮ್ಮ ಯವನ ಪ್ರಾಯವನ್ನ ದೇವರಿಗೆ ಸಮರ್ಪಿಸ್ತೀರೋ? ಖಂಡಿತವಾಗಿ ಯೋಸೇಫನಂತೆ ದಾನಿಯೇಲನಂತೆ ದೇವರು ನಿಮ್ಮನ್ನು ಆತ್ಮಿಕ ರೀತಿಯಲ್ಲಿ ಬಲಪಡಿಸಿ ಪರಿಶುದ್ಧತೆಯ ಆಶೀರ್ವಾದವನ್ನು ನೀಡಿ ಮೇಲಕ್ಕೆ ನಡೆಸ್ತಾನೆ. ದೈವಿಕದ ಕಡೆಗೆ ಆತ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾನೆ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಕರ್ತನೆ, ನಿನ್ನ ವಾಕ್ಯವು ಪರಿಶುದ್ಧ. ಯೋಸೇಫನಂತೆ ಪಾಪವು ಸಮೀಪದಲ್ಲಿದೆ, ಆದರೆ ಪಾಪವನ್ನು ಪ್ರೀತಿಸದಂತೆ ನಮಗೆ ಶಕ್ತಿ ಕೊಡು. ನಮ್ಮ ಯವನಸ್ಥರಿಗೆ ಶಕ್ತಿ ಕೊಡು. ವಾಕ್ಯದ ಮೂಲಕ ಶುದ್ಧರಾಗಿ, ನನ್ನ ದೇವರು ಶುದ್ಧನು, ನಾನು ಶುದ್ಧನಾಗಿ ಜೀವಿಸಬೇಕು ಎನ್ನುವ ಆ ಶ್ರೇಷ್ಠವಾದ ಮನದಾಳದ ಆಶೆ ಪ್ರತಿಯೊಬ್ಬೊಬ್ಬನಲ್ಲಿ ನೆರವೇರುವಂಥದ್ದಾಗಲಿ. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿಕೊಂಡಿದ್ದೇವೆ ತಂದೆಯೇ, ಆಮೇನ್.
ಲೋಕವು, ಸೈತಾನನು, ನಮ್ಮ ಶರೀರ ಭಾವವು ನಮ್ಮನ್ನು ಲೋಕದ ಕಡೆಗೆ ಪ್ರತಿನಿತ್ಯ ಸೆಳೆಯುತ್ತದೆ. ಆದರೆ ನಾವು ದೇವರಿಗೆ ಭಯಪಟ್ಟು ನೇರ ದೃಷ್ಟಿಯನ್ನು ದೇವರ ಮತ್ತು ಆತನ ವಾಕ್ಯದ ಮೇಲೆ ಇಟ್ಟು ಮುಂದಕ್ಕೆ ಉಜ್ವಲ ಭವಿಷ್ಯತ್ತಿನ ಕಡೆಗೆ ಸಾಗೋಣ. ನಿಮ್ಮಲ್ಲಿ ಪ್ರಾರ್ಥನಾ ಮನವಿಗಳಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ನಮ್ಮ ನಂಬರ್ ನಿಮ್ಮ ಸ್ಕ್ರೀನ್ ಮೇಲೆ ಇದೆ. ನಮಸ್ಕಾರ.